ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಧನ್ಯವಾದಗಳು. ಈ ವೀಕಲ್ಲಿ ನಿಮ್ಮ ಲವ್ ರೀಡಿಂಗ್ ಹೇಗಿರುತ್ತೆ ಅಂತ ನೋಡೋಣ. ನಿಮ್ಮ ಪರ್ಸನ್ನ ನೆನ್ಪು ಮಾಡ್ಕೊಳ್ಳಿ. ನಿಮ್ಮಿಬ್ಬರ ಮಧ್ಯೆ ಏನು ಬದಲಾವಣೆಗಳು ಬರ್ತಾ ಇದೆ ಅಂತ ನೋಡೋಣ. ಇದು ವೀಕ್ಲಿ ರೀಡಿಂಗ್ ಆಗಿರುತ್ತೆ. ಯಾರೆಲ್ಲ ಇದನ್ನು ನೋಡ್ತಾ ಇದ್ದೀರಾ, ನಿಮಗೆ ರೆಸೊನೇಟ್ ಆದರೆ ನೀವು ಮಾತ್ರ ತಗೋಬೋದು, ಮಿಕ್ಕಿದ್ದನ್ನು ಅಲ್ಲೇ ಬಿಟ್ಬಿಡಿ ಅಂತ ಬಂದಿರುವಂಥದ್ದು. ನಿಮ್ಮ ಪರ್ಸನ್ ಎಲ್ಲೋ ಹೋಗುವಂಥದ್ದು ಇದೆ, ಒಂದಿಷ್ಟು ಕೆಲಸಗಳು ನಿಧಾನ ಆಗುವಂಥದ್ದು ಇದೆ ಈ ವೀಕಲ್ಲಿ ಅಂತಲೂ ಇರುವಂಥದ್ದು. ನಿಮ್ಮ ಪ್ರೀತಿ ಈ ವೀಕಲ್ಲಿ ತುಂಬ ದೂರ ದೂರ ಇರುತ್ತೆ, ಹತ್ರದಲ್ಲಿ ಇರೋದಿಲ್ಲ. ಅಂದರೆ ಈ ವೀಕಲ್ಲಿ ಒಂದು ಸ್ವಲ್ಪ ಮೀಟ್ ಮಾಡೋದು ಕಡಿಮೆ ಆಗುವಂಥದ್ದು ಇದೆ. ಈ ವೀಕಲ್ಲಿ ಒಂದು ಫೋನ್ ಕಾಲ್ ಆದರೂ ಆಯಿತು, ಇಲ್ಲ ಅಂದರೆ ಒಂದು ಮೆಸೇಜಸ್ ಮಾಡುವಂಥದ್ದು ಮತ್ತು ಮೀಟ್ ಮಾಡುವಂಥದ್ದು ಈ ವೀಕಲ್ಲಿ ಕಡಿಮೆ ಇರುತ್ತೆ. ಮತ್ತು ಇಲ್ಲಿ ಯಾರೋ ತುಂಬ ಬೇಜಾರಾಗುವಂಥದ್ದು ಇದೆ. ಸರಿಯಾಗಿ ಕಾಲ್ ಮಾಡ್ತಾ ಇಲ್ಲ, ಮೆಸೇಜ್ ಮಾಡ್ತಾ ಇಲ್ಲ ಅನ್ನೋದು ನಿಮ್ಮ ತಲೆಯಲ್ಲಿ ಇರ್ಬೋದು. ಹಂಗಾಗಿ ಅದಕ್ಕೆ ತುಂಬ ಬೇಜಾರ ಮಾಡ್ಕೊಳ್ಳುವಂಥದ್ದು, ಸರಿಯಾಗಿ ಕಾಲ್ ಮಾಡ್ತಾ ಇಲ್ಲ ಯಾಕೆ ಅನ್ನೋದು ನಿಮ್ಮ ತಲೆಯಲ್ಲಿ ಓಡ್ಬೋದು, ಅಳ್ಬೋದು, ನೆನಪು ಮಾಡ್ಕೊಳ್ಳುವಂಥದ್ದು, ನೈಟೆಲ್ಲ ಸರಿಯಾಗಿ ನಿದ್ದೆನ ಮಾಡದೆ ಇರುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಕೆಲವರು ಈ ಥರ ಆಗ್ತಾ ಇದೆ ಅನ್ನೋದನ್ನು ಮರೆಯೋದೇಗೆ ಎಲ್ಲರ ಮುಂದೆ ತೋರಿಸ್ಕೊಳ್ಳೋದಕ್ಕೆ ಆಗೋದಿಲ್ಲ. ಬಟ್ ಇಲ್ಲಿ ಅವರು ಎಲ್ಲೋ ಪ್ರಯಾಣ ಹೊರಟಿರ್ಬೋದು, ಹಾಗಾಗಿ ಮತ್ತು ಫ್ರೆಂಡ್ಸ್ ಜೊತೆ ಇರ್ಬೋದು, ಫ್ಯಾಮಿಲಿ ಜೊತೆ ಇರ್ಬೋದು. ಹಂಗಾಗಿ ಇಲ್ಲಿ ನಿಮ್ಮನ್ನು ಈ ವಾರದಲ್ಲಿ ಒಂದು ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡುವಂಥದ್ದು ಆಗ್ಬೋದು. ನಿಮ್ಮ ಪ್ರೀತಿ ಬಗ್ಗೆ ಕೇಳ್ತಾ ಇದ್ದರೆ ನಿಜವಾಗ್ಲೂ ಇದು ನಿಜವಾಗಿರುವಂಥ ಪ್ರೀತಿನೇ, ಬಟ್ ಸಮಯ ಸಂದರ್ಭನ ಅರ್ಥ ಮಾಡ್ಕೊಳ್ಳಿ ಅಂತಲೂ ಅವ್ರ ಕಡೆಯಿಂದ ಸಂದೇಶ ಸಿಗ್ತಾ ಇರುವಂಥದ್ದು. ತುಂಬ ಬೇಜಾರಾಗಕ್ಕೆ ಹೋಗಬೇಡಿ, ಬೇಜಾರಾಗಬೇಡ ಅಂತಲೂ ಅವ್ರ ತಲೆಯಲ್ಲಿ ಓಡ್ತಾ ಇರುವಂಥದ್ದು. ಅವರೂ ಕೂಡ ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ಳುವಂಥದ್ದು ಈ ವಾರದಲ್ಲಿ ಇರುತ್ತೆ. ಕೆಲವರು ನಿಮ್ಮ ಪರ್ಸನ್ ನಿಮ್ಮನ್ನು ತುಂಬ ಸ್ಟ್ರಾಂಗಾಗಿ ಇಷ್ಟಪಡ್ತಾರೆ. ನಿಮ್ಮನ್ನು ಮಿಸ್ ಮಾಡ್ಕೊಳ್ಳುವಂಥದ್ದು ಅವ್ರಿಗೂ ಇದೆ. ಮತ್ತು ಇಲ್ಲಿ ಎಲ್ಲೋ ಟ್ರಾವೆಲಿಂಗ್ ಮಾಡ್ತಾರೆ, ತಂದೆ ತಾಯಿಯವರನ್ನು ಮೀಟ್ ಮಾಡೋದಕ್ಕೆ ಹೋಗ್ಬೋದು. ಮತ್ತು ಕೆಲವ್ರಿಗೆ ಇಲ್ಲಿ ಗಿಫ್ಟ್ ಕೂಡ ಬರುವಂಥದ್ದು, ನಿನಗೆ ಗಿಫ್ಟನ್ನು ತೊಗೊಂಡು ಬರ್ತೀನಿ ಅಂತಲೂ ಅವ್ರ ಮೈಂಡಲ್ಲಿ ಓಡ್ತಾ ಇರ್ಬೋದು. ಏನೋ ಸರ್ಪ್ರೈಸಾಗಿ ಏನೋ ಕೊಡಬೇಕು ಅಂತ ಅಂದ್ಕೊಂಡಿರ್ಬೋದು. ಮೋಸ್ಟ್ಲಿ ಒಂದು ಪ್ರಾಣಿ ಇರ್ಬೋದು, ಇಲ್ಲ ಅಂದರೆ ಒಂದು ಡಾಲ್ ಇರ್ಬೋದು, ಅಂದರೆ ಆಮೆ ಕೂಡ ಬರುವಂಥದ್ದು ಇದೆ ನಿಮ್ಮ ಮನೆಗೆ, ನಾಯಿ ಮರಿ ಕೂಡ ಬರುವಂಥದ್ದು ಇದೆ.
ಜಂಬೂ ಸವಾರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ನಿಮ್ಮ ಜೊತೆ ಈ ವಾರದಲ್ಲಿ ಮಾತಾಡ್ಬೋದು. ಹೋಗೋಣ ಅಂತಲೂ ಅವರ ತಲೆಯಲ್ಲಿ ಹೋಗ್ಬೋದು. ಮೈಸೂರಿಗೆ ಕರ್ಕೊಂಡು ಹೋಗ್ತೀನಿ ಅಂತ ನೀವು ಮಾತುಕತೆನ ಮಾಡ್ಬೋದು. ಕೆಲವರು ತುಂಬ ಪ್ರಯಾಣದಲ್ಲೇ ಇರ್ತಾರೆ. ಈ ವೀಕಲ್ಲಿ ತುಂಬ ಬ್ಯುಸಿ ಪರ್ಸನ್ ಆಗ್ಬಿಡ್ತೀರ. ಈ ವೀಕಲ್ಲಿ ತುಂಬ ಬ್ಯುಸಿ ಆಗಿರುವಂಥದ್ದು, ತುಂಬ ಸ್ಟಕ್ ಆಗಿರುವಂಥದ್ದು, ಸರಿಯಾಗಿ ನಿಮ್ಮನ್ನು ಮೀಟ್ ಮಾಡೋಕ್ಕಾಗ್ತಾ ಇಲ್ಲ ಅಂತ ಅವ್ರಿಗೂ ಕೂಡ ಫೀಲ್ ಆಗುವಂಥದ್ದು, ನಿಮ್ಮನ್ನು ಕೂಡ ಫೀಲ್ ಮಾಡ್ಕೊಳ್ಳುವಂಥದ್ದು ಇಲ್ಲಿ ಕಾಣಿಸ್ತಾ ಇದೆ. ಕೆಲವ್ರಿಗೆ ಪ್ರಪೋಸ್ ಮಾಡುವಂಥದ್ದು ಇದೆ, ಪ್ರಪೋಸ್ ಮಾಡ್ತಾರೆ ಈ ವಾರದಲ್ಲಿ ಮತ್ತೆ ಅಂತಲೂ ಇದೆ. ನಿಮ್ಮನ್ನು ಕೆಲವರು ನಿಮ್ಮ ಜೊತೆನೇ ಇರ್ತೀನಿ ಅಂತಲೂ ಇರ್ಬೋದು. ಇಲ್ಲಿ ಯಾರಿಗೋ ಆರೋಗ್ಯ ಸಮಸ್ಯೆ ಆಗ್ಬೋದು. ಆರೋಗ್ಯ ಸಮಸ್ಯೆ ಕಾರಣದಿಂದಾಗಿ ನಿಮ್ಮನ್ನು ಈ ವಾರದಲ್ಲಿ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಡ್ತಾರೆ. ಯಾರಿಗೂ ಇಲ್ಲಿ ಆರೋಗ್ಯ ಸಮಸ್ಯೆ ಈ ವಾರದಲ್ಲಿ ಆಗುತ್ತೆ ಅಂತಲೂ ಇದೆ. ಹೊಸ ಪ್ರೀತಿ ಬಗ್ಗೆ ಯಾರ ಈ ಮಂತಲ್ಲಿ ಯೋಚನೆ ಮಾಡ್ಬೋದು, ಹೊಸ ಪ್ರೀತಿ ಬಗ್ಗೆ ಯೋಚನೆ ಮಾಡ್ಬೋದು. ಆರೋಗ್ಯ ಸಮಸ್ಯೆ ಆಗಿರೋ ಕಾರಣ ಅವರು ನಿಮ್ಮನ್ನು ಬಿಟ್ಟು ಎಲ್ಲೋ ಹೋಗ್ದೇನೂ ಕೂಡ ಈ ವಾರದಲ್ಲಿ ಇರ್ಬೋದು. ಮತ್ತು ನಿಮ್ಮ ಪ್ರೀತಿ ಬಗ್ಗೆ ತುಂಬಾ ಅವ್ರಿಗೆ ರೆಸ್ಪೆಕ್ಟ್ ಈ ವಾರದಲ್ಲಿ ಕೆಲವರಿಗೆ ಬರುವಂಥದ್ದು ಇದೆ. ನಿಮ್ಮನ್ನು ತುಂಬ ಮಿಸ್ ಮಾಡ್ಕೊಳ್ಳುವಂಥದ್ದು ಇದೆ. ಮತ್ತು ಯೋಚನೆ ಮಾಡ್ತಾ ಇದ್ದಾರೆ, ಮತ್ತೆ ಹೋಗ್ಬಿಡ್ಲಾ. ಕೆಲವರು ಥರ್ಡ್ ಪಾರ್ಟಿಲಿ ಯಾರೆಲ್ಲ ಇದ್ದೀರಾ, ನಾನು ಹೋಗ್ಲಾ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಹೋಗ್ಲೋ ಬೇಡವೋ ಅನ್ನೋದು ಅವ್ರಿಗೆ ಸದ್ಯದ ಪರಿಸ್ಥಿತಿಲಿ ಕಟ್ ಹಾಕಿರೋ ರೀತಿಯಲ್ಲಿ ಇದೆ. ತುಂಬ ಸ್ಟಕ್ ಎನರ್ಜಿಲಿ ಇದ್ದಾರೆ. ಬೇಡವೋ ಹೋಗೋದು ಬೇಡವೋ, ಹೋಗೋದು ಬೇಡವೋ ಅನ್ನೋದು ತುಂಬ ಅವ್ರ ತಲೆಯಲ್ಲಿ ಓಡ್ತಾ ಇರ್ಬೋದು. ತುಂಬ ಕನ್ಫ್ಯೂಷನ್ಸ್ ಈ ವಾರ ಇರುತ್ತೆ, ತುಂಬ ಕನ್ಫ್ಯೂಷನ್ಸ್ ಇರುತ್ತೆ, ತುಂಬ ಸ್ಟ್ರಗಲ್ ಇರುತ್ತೆ, ತುಂಬ ಹಾರ್ಡ್ ವರ್ಕ್ ಈ ವಾರದಲ್ಲಿ ಇರುತ್ತೆ ಅಂತ ಇದೆ ಇಲ್ಲಿ. ತುಂಬ ತುಂಬ ಬೇಗ ಕೆಲಸಗಳನ್ನು ಮುಗಿಸ್ಕೊಳ್ಳುವಂಥದ್ದು ಇದೆ. ಕೆಲವರು ತುಂಬ ತುಂಬ ಜನ ಈ ವಾರದಲ್ಲಿ ಸ್ಟಕ್ ಆಗಿಬಿಡುವಂಥದ್ದು ಇದೆ. ಕೆಲವರು ಈ ವಾರದಲ್ಲಿ ಏನೋ ಸರ್ಪ್ರೈಸ್ ಆಗಿ ಸಡನ್ನಾಗಿ ಏನೋ ನೋಡ್ತೀರಾ, ಕೆಲವ್ರಿಗೆ ಭಯ ಆಗುವಂಥದ್ದು ಇದೆ.
ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ ನಿಮ್ಮ ತಲೆಯಲ್ಲಿ. ಕೆಲವ್ರಿಗೆ ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ, ಇದು ಮಾಡಬೇಕೋ ಬೇಡವೋ ಅನ್ನೋ ಕನ್ಫ್ಯೂಸಲ್ಲೇ ಇರುತ್ತೆ. ಪ್ರೀತಿ ಬಗ್ಗೆ ಇಲ್ಲಿ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋದಕ್ಕಿಂತ ಅವ್ರ ಜವಾಬ್ದಾರಿ ಬಗ್ಗೆ, ಅವ್ರ ಕೆಲಸಗಳ ಬಗ್ಗೆ, ನೀವು ಅಷ್ಟೇ ನಿಮ್ಮ ಕೆಲಸಗಳ ಬಗ್ಗೆ, ನಿಮ್ಮ ಜವಾಬ್ದಾರಿಗಳ ಬಗ್ಗೆ ತುಂಬ ಗಮನನ ಕೊಡ್ತೀರಾ. ಪ್ರೀತಿ ಬಗ್ಗೆ ಅಷ್ಟು ಗಮನ ಕೊಡಲ್ಲ ಅಂತಲೂ ಇದೆ. ಇಲ್ಲಿ ಕೆಲವ್ರಿಗೆ ಯಾರೋ ಏನೋ ಗಿಫ್ಟ್ ಬರೋದ್ರಲ್ಲಿ ಇದೆ, ಗಿಫ್ಟ್ ಕೂಡ ಬರುವಂಥದ್ದು ಇದೆ ಅಂತಲೂ ಇದೆ. ಕೆಲವರು ತುಂಬ ಸೀಕ್ರೆಟ್ಸನ್ನು ಇಟ್ಕೊಂಡಿರ್ಬೋದು, ಸೀಕ್ರೆಟ್ ಮೇಂಟೈನ್ ಮಾಡ್ತಾ ಇರ್ಬೋದು. ಈ ವಾರನೂ ಕೂಡ ಆ ಸೀಕ್ರೆಟ್ ಮುಂದುವರಿಬೋದು. ತುಂಬ ಸೀಕ್ರೆಟ್ಸ್ ಇಟ್ಕೊಂಡಿದ್ದಾರೆ ನಿಮ್ಮ ಬಗ್ಗೆ ಗೊತ್ತಿದ್ರೂ ಕೂಡ ಅವರು ಮಾತಿಗೆ ನಿಮ್ಮ ಜೀವನಕ್ಕೆ ಏನೋ ಪ್ರಾಬ್ಲಮ್ಸ್ ಕ್ರಿಯೇಟ್ ಮಾಡುವಂಥದ್ದು ಇದೆ. ನಿಮ್ಮಿಬ್ಬರ ಮಧ್ಯೆ ಯಾರೋ ಇಲ್ಲಿ ಏನೋ ಮಾತುಕತೆನ ಮಾಡ್ಬೋದು ಅಂತಲೂ ಬಂದಿದೆ. ಯಾರೋ ನಿಮ್ಮ ಮನೆಗೆ ಬರ್ತಾರೆ, ಅವ್ರ ಕಡೆಯಿಂದ ಏನೋ ಒಂದು ಆಗುವಂಥದ್ದು ಇದೆ. ಕೆಲವರಲ್ಲಿ ನಿಮ್ಮ ಲೈಫ್ ಪಾರ್ಟ್ನರ್ ಈ ವಾರದಲ್ಲಿ ಬಿಟ್ಟೋಗುವಂಥದ್ದು ಇದೆ. ಕೆಲವರಿಗೆ ಅಂದರೆ ಹಸ್ಬೆಂಡ್ ಆ್ಯಂಡ್ ವೈಫ್ ಯಾರ್ದೋ ಇಲ್ಲಿ ಬಿಟ್ಟು ಹೋಗಬೇಕು ಅಂತ ಯೋಚನೆ ಮಾಡ್ತಾ ಇರ್ಬೋದು. ತುಂಬ ಸ್ಟಕ್ ಎನರ್ಜಿಲಿ ಇದೆ ಇದು. ತುಂಬ ಸ್ಟಕ್ ಅಂದರೆ ತುಂಬ ಮೈಂಡ್ಲೆಸ್ ಆಗಿರುವಂಥದ್ದು, ಮೈಂಡಲ್ಲಿ ಏನೇನೋ ಥಿಂಕ್ ಮಾಡುವಂಥದ್ದು, ನೆಗೆಟಿವ್ ಥಿಂಕ್ಗಳು ತುಂಬ ಇರುತ್ತೆ ಈ ವಾರದಲ್ಲಿ. ನೆಗೆಟಿವ್ ಥಾಟ್ಸ್ ಇರ್ಬೋದು, ನೆಗೆಟಿವ್ ಥಿಂಕ್ಸ್ ಇರ್ಬೋದು, ಹೆವಿ ಇರುತ್ತೆ. ಕೆಲಸನ ತುಂಬ ಚೆನ್ನಾಗಿ ಮಾಡ್ತೀರ, ಬಟ್ ನಿಮ್ಮ ಪರ್ಸನ್ನ ದೂರ ಇರೋದ್ರಿಂದ ತುಂಬ ಯೋಚನೆ ಮಾಡ್ತಾ ಇರ್ತೀರ. ತುಂಬ ಯೋಚನೆ ಮಾಡುವಂಥದ್ದು, ತುಂಬ ಪೇಯ್ನ್ ಆಗಿರುವಂಥದ್ದು. ಪ್ರೀತಿ ವಿಚಾರದಲ್ಲಿ ಯಾಕಿಷ್ಟು ನನಗೆ ಮೋಸ ಆಯಿತು ಅಂತ ಅಳ್ತಾ ಇರುವಂಥದ್ದು ಈ ವಾರದಲ್ಲಿ ಹೆವಿ ಇರುತ್ತೆ, ತುಂಬಾ ಇರುತ್ತೆ ಈ ವಾರದಲ್ಲಿ. ನೀವು ಅಂದ್ಕೊಂಡಿರೋದಕ್ಕೆ ಸಾಧ್ಯನೇ ಇಲ್ಲ, ಅದೇ ರೀತಿಯಲ್ಲಿ ಯೋಚನೆ ಮಾಡ್ತೀರಾ. Thank you. ಯೋಚನೆ ಮಾಡ್ತೀರಾ, ನನ್ನ ಪರ್ಸನ್ ಸರಿ ಹೋಗಿ ವಾಪಸ್ ಬರ್ತಾರಾ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಬಟ್ ಬರಬೇಕು ಅಂತ ಅಂದ್ಕೊಂಡಿದ್ದಾರೆ, ಬಟ್ ಬ್ಲ್ಯಾಂಕ್ ಆಗಿ ಇದ್ದಾರೆ, ಏನು ಮಾಡೋದು ಬೇಡ ಸದ್ಯಕ್ಕೆ ಅಂತ ವೆಯ್ಟ್ ಮಾಡ್ತಾ ಇರ್ಬೋದು. ಮುಂದಿನ ವಾರ ನೋಡೋಣ, ಕಾಲ್ ಮಾಡೋಣ, ಇಲ್ಲ ಕೆಲವ್ರಿಗೆ ಹೊಸ ಪ್ರೀತಿ ಬರುತ್ತೆ, ಅದನ್ನು ಅಕ್ಸೆಪ್ಟ್ ಮಾಡಲ ಇಲ್ಲ ನಿಮ್ಮನ್ನು ಕಂಟಿನ್ಯೂ ಮಾಡಲ ಅನ್ನೋದು ಅವ್ರ ತಲೆಯಲ್ಲೂ ಕೆಲವ್ರ ತಲೆಯಲ್ಲೂ ಓಡ್ತಾ ಇದೆ. ಈ ವಾರದಲ್ಲಿ ಏನೋ ಒಂದು ಡಿಸೈಡನ್ನು ಮಾಡ್ತಾರೆ, ಯಾವುದು ಪ್ರಾಂಪ್ಟಾಗಿದೆ ಅನ್ನೋದು ಅವ್ರ ತಲೆಗೆ ಗೊತ್ತಿದೆ, ನೀವು ಸರಿಯಾಗಿ ಇದ್ದೀರಾ ಅನ್ನೋದು ಅವ್ರ ತಲೆಯಲ್ಲಿದೆ. ಕೆಲವ್ರಿಗೆ ನಿಮ್ಮ ಪರ್ಸನ್ ನಿಮಗೆ ವಾಪಸ್ ಬರ್ತಾರೆ, ಅದನ್ನೆಲ್ಲ ಬಿಟ್ಟು ಒಂದಿಷ್ಟು ಇಷ್ಟು ದಿನ ಏನು ನಡೀತಾ ಇತ್ತು ಅದನ್ನೆಲ್ಲ ಬಿಟ್ಟು ಈ ವಾರದಲ್ಲಿ ಅವರು ವಾಪಸ್ ಬರೋದ್ರಲ್ಲಿ ಇದ್ದಾರೆ, ಇಲ್ಲ ಮೀಟ್ ಮಾಡೋದ್ರಲ್ಲಿ ಇದ್ದಾರೆ ಅಂತ ಬರ್ತಾ ಇರುವಂಥದ್ದು. Thank you so much. ಈ ಲವ್ ರೀಡಿಂಗ್ ಯಾರಿಗೆಲ್ಲ ವೀಕ್ಲಿ ರೀಡಿಂಗ್ ಇಷ್ಟ ಆಯಿತು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much.